ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಮ್ಮ ಯಜಮಾನ್ರ ಪಾಪುಗ ಇದು ಪ್ಲೇ ಗೇಮ್, ಪ್ಲೇ ಗೇಮ್ ಅಲ್ಲ, ply Gym: ಆಟ ಸಾಮಾನು ತರಿಸಿದ್ರು. ಸೊ ಇದು ಆನ್ಲೈನಿಂದ ಬಂದಿತ್ತು, ಆರ್ಡ್ರ್ ಬಂದಿದ್ದು. ನಾ ರಿಸೀವ್ ಮಾಡ್ಕೊಂಬಂದು ಜೋಡ್ಸಾತಿದ್ದೆ ಅಪ್ಪನ ಆಟ ಆಡಿಸ್ಕೋತ. ಇದು ಅಂಥ ಪರಿ ಏನು ಕ್ವಾಲಿಟಿ ಸರಿ ಇಲ್ಲ, ಬಟ್ ಮಗುಗೆ ತಕ್ಕ ಮಟ್ಟಿಗೆ ಆಡೋಕ್ಕೇನೋ ಬೆಟರ್. ಪಾಪು ಇದ್ರ ಜೊತೆ ಎಂಜಾಯ್ ಮಾಡ್ತಾನೆ. ಸ್ವಲ್ಪ ಏನಾರ ಕಿರಿಕಿರಿ ಮಾಡಾದ್ರೆ ಅದ್ರೊಳಗೆ ಹಾಕಿರ್ತೇವೆ, ಆಡ್ತಾನೆ. ಏನೋ ಒಂದು ರೇಂಜಿಗೆ ಅಷ್ಟೇ ಐತಿ ಕ್ವಾಲಿಟಿ. ಒಂದು ಗೊಂಬಿನೂ ಮಿಸ್ ಆಗೈತಿ ಇದ್ರಾಗ, ಅದು ಏನು ಬಂದಿಲ್ಲ ಗೊಂಬೆ. ಇದಕ್ಕೆ ರಿಟರ್ನ್ ಮಾಡ್ಬೇಕಂದ್ವಿ, ಆದ್ರೆ ನಮ್ಮ ಹಸ್ಬೆಂಡ್ ಬ್ಯಾಡ ಬಿಡು, ಇರಲಿ, ಆಡ್ಕೊತಾನ, ಬರೋಷ್ಟು ದಿನ ಬರಲಿ, ತರ್ಸೇ ಬಿಟ್ಟೇನಿ, ಈಗ ಆಡ್ಕೊಲಿ ಅವ ಆಡಾತನ ಅಂದು ಇದನ್ನೇನು ರಿಟರ್ನ್ ಮಾಡಕ್ಕೆ ಹೋಗಲಿಲ್ಲ ನಾವು. ನೋಡ್ರಿ, ನಾನೀಗ ಜೋಡ್ಸಾತೀನಿ ಇದನ್ನು. ಮುಂಚೆ ಎಲ್ಲ ಏನಾರು ತೊಗೋದಿತ್ತಂದ್ರೆ ನಂಗೆ ಕೊಡಿಸ್ರಿ, ಅದನ್ನು ಕೊಡಿಸ್ರಿ, ಇದನ್ನು ಕೊಡಿಸ್ರಿ ಅಂತ ಹೇಳ್ತಿದ್ನಿ. ಈಗ ಬರೀ ನನ್ನ ಮಗಗೆ ಅದನ್ನು ಕೊಡಿಸ್ರಿ, ಇದನ್ನು ಕೊಡಿಸ್ರಿ, ಅದನ್ನು ತರಿಸ್ರಿ, ಇದನ್ನು ತರಿಸ್ರಿ ಅಂತೇಳಿ ನಮ್ಮ ಯಜಮಾನ್ರ ಜೊತೆ ಜಗಳ ಮಾಡೋದಾಗೈತೆ ನಾನು. ಎಷ್ಟು ಬದಲಾವಣೆ ಆಗ್ತೈತೆ ನೋಡ್ರಿ ಲೈಫ್ನಾಗ. ಬರ್ರಿ, ಅದನ್ನು ಜೋಡಿಸಿ ಅಪ್ಪುಗೆ ಆಡಕ್ಕೆ ಕೊಡ್ತೀನಿ ಇದನ್ನು. ಅವ ಯಾವ ಥರ ಆಡ್ತಾನ ಅನ್ನೋದು ನೋಡಬೇಕಾಗೈತಿ ನಾನು. ಫಸ್ಟ್ ಇದನ್ನೆಲ್ಲ ಜೋಡಿಸ್ತೀನಿ, ಜೋಡಿಸಿ ಆಮೇಲೆ ಅವಂಗೆ ಆಟ ಆಡಕ್ಕೆ ಕೊಡ್ತೇನೆ ನಾನು ಇದನ್ನು. ಇದು ಕನ್ನಡಿ ಏನೈತಲ್ಲ, ಇದನ್ನು ಭಾಳ ಲೈಟಾಗಿ ಮಾಡ್ಯಾರ ಅವರು. ಯಾಕಂದ್ರೆ ಮಗು ಕನ್ನಡ ಮಿರರ್ನಾಗ ಮುಖ ನೋಡ್ಕೊಂಡಾಗ ಹೆದರಬಾರ್ದು ಅಂತಾರಲ್ಲ, ಸೊ ಅದಕ್ಕೆ ಅದನ್ನು ಭಾಳ ಲೈಟಾಗಿ ಮಾಡ್ಯಾರ. ಇದೇನಾರ ನಿಮ್ಗೆ ply Gym: ಬೇಕಾ ಅಂತಂದ್ರೆ ನಾ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಹಾಕಿರ್ತೇನೆ, ನೀವು ಹೋಗಿ ಬೇಕಾದ್ರೆ ಬೈ ಮಾಡ್ಕೋಬೋದು. ಬಟ್ ಮಕ್ಳಿಗೆ ಸ್ವಲ್ಪ ಐಡೆಂಟಿಫೈ ಆಗ್ಬೇಕು, ಈ ಥರ ನಾನು ಕೈಯಿಂದ ಟಚ್ ಮಾಡ್ಬೇಕು, ಆಡ್ಬೇಕು ಅಂಥೇಳಿ. ಇವ ಅಪ್ಪು ಏನು ಮಾಡ್ತಾನೆ, ಬರೀ ಕಾಲಿಲೆ ಹಂಗೆ ಒದಿತಾನ, ಒದ್ದು ಆಟ ಆಡ್ತಾನೆ ಇದನ್ನು. ಇದು ಶೆಲ್ಲಿಂದ, ಚಾರ್ಜರಿಂದಲ್ಲ, ಬರೀ ಎರಡು ಶೆಲ್ ಹಾಕೋದೈತಿ ಇದಕ್ಕೆ. ಹಿಂದ್ಗಡೆ ಎರಡು ಶೆಲ್ ಹಾಕಿ ಇದನ್ನು ಆಪ್ರೇಟ್ ಮಾಡ್ಬೋದು ನಾವು. ಮ್ಯೂಸಿಕ್ಕು ನಾವು ಚೇಂಜ್ ಮಾಡ್ಕೋಬೋದು ಇದ್ರಾಗ. ಇಲ್ಲ ಅಂತಂದ್ರೆ ಆಟೋಮೆಟಿಕ್ಕಾಗಿ ಆ ಮಗು ಕಾಲು ಏನಾರ ಟಚ್ ಮಾಡಿದ ಅಂದ್ರೆ ಆಟೋಮೆಟಿಕ್ಕಾಗಿ ತಾನೇ ಚೇಂಜ್ ಆಗ್ತೈತಿ ಇದು ಮ್ಯೂಸಿಕ್. ಬಟ್ ಮಗುಗೆ ಏನಾರ ಕಿರಿಕಿರಿ ಮಾಡಾದ್ರೆ ಸ್ವಲ್ಪ ಮ್ಯೂಸಿಕ್ ಎಲ್ಲ ಪ್ಲೇ ಆಗ್ತೈತಲ್ಲ, ಅವನಷ್ಟಕ್ಕೆ ಅವ ಆಡ್ಕೊತಿರ್ತಾನೆ. ವಿಹಾನಂದು ಫಸ್ಟ್ ಆಟ ಆಡೋದಿದ್ದು ತರಿಸಿದ್ದು ನಾವು. ಅವನಿಗೂ ಒಂದೇನೋ ಮೆಮೊರೇಬಲ್ ಇರ್ತೈತಿ. ನೋಡ್ರಿ ಅಲ್ಲಿ ಎಷ್ಟು ಕಾಡಾಕೊಂತಿದ್ದ ನನಗೆ, ಕೆಲಸ ಮಾಡೋಕ್ಕೂ ಕೊಡಾತಿದ್ದಿಲ್ಲ, ಅಂತ ಬರೀ ಕಾಡಾತಿದ್ದ ಅಪ್ಪು. ಆಮೇಲೆ ಇದನ್ನು ಜೋಡಿಸಿ ಅವಂಗೆ ಆಟ ಆಡಕ್ಕೆ ಕೊಟ್ಟಿಂದ ಎಷ್ಟು ಆಟ ಆಡಿದ ಅಂದ್ರೆ ಅವ ಸಂಜೆ ಎಲ್ಲ ಆಟ ಆಡ್ಯಾನ.
ಹಂಗೆ ನಾನಿಲ್ಲೇ ಉಪ್ಪಿಟ್ಟು ಮಾಡ್ಬೇಕಂತ ಬಂದೆ ಒಳಗೆ. ಇವತ್ತೇನು ನನಗೆ ಅಡುಗೆ ಮಾಡಿ ಕಟ್ಟಾಕ ಮನಸ್ಸಿರಲಿಲ್ಲ. ಜಸ್ಟ್ ಹಂಗೆ ಒಂದು ಉಪ್ಪಿಟ್ಟು ಮಾಡಿ ಕೊಟ್ರಾತ ಅಂಥೇಳಿ ನಾ ಒಳಗೆ ಬಂದೆ. ನಾನು ನಮ್ಮ ಮನ್ಯಾಗ ನಾ ಯಾವ ಥರ ಉಪ್ಪಿಟ್ಟು ಮಾಡ್ತೇನೆ ಇವತ್ತು ಹಂಗೆ ನಾರ್ಮಲ್ಲಾಗಿ ಅದನ್ನು ಶೇರ್ ಮಾಡ್ಕೊಳತ್ತೇನೆ ನಾನು ನಿಮ್ಮ ಜೊತೆ. ನಾನು ಒಂದು 2 to 3 table spoon ಆಗೋಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ ಮತ್ತು ಮೆಂತ್ಯ ಹಾಕ್ಕೊಳತ್ತೀನಿ. ಮೆಂತ್ಯ ಮತ್ತು ಕಡ್ಲೆಬ್ಯಾಳೆ ಹಾಕ್ಕೊಳತ್ತೀನಿ. ಇವು ಮೂರು ಚಂದಾಗ ಫ್ರೈ ಆಗ್ಬೇಕು. ಮೆಂತ್ಯನ ನಾನು ಉಪ್ಪಿಟ್ಟು ಮಾಡ್ಬೇಕಾರೆ, ಆಮೇಲೆ ಏನಾರ ಒಗ್ಗರಣೆ ಮಾಡ್ಬೇಕಾರೆ ಅಂತ ನಾನು ಬಳಸೇ ಬಳಸ್ತೇನೆ. ಇಲ್ಲ ಮೆಂತ್ಯ ಪೌಡ್ರರ ನಾನು ಬಳಸ್ತೇನೆ. ಯಾಕಂದ್ರೆ ಕೂದ್ಲಿಗೂ ಚಲೋ, ಜೊತೆಗೆ ಮಗುಗೂ ಹಾಲು ಬರ್ತಾವೆ. ಆ ಉದ್ದೇಶಕ್ಕೆ ಯಾವ್ದಾರ ಒಂದು ರೀತಿಯಿಂದ ನಾನು ಕನ್ಸ್ಯೂಮ್ ಮಾಡ್ತೀನಿ ಇದನ್ನು. ಹಂಗೆ ನಾನಿಲ್ಲಿ ಒಂದು ಈ 3 4ರಿಂದ 5 ಕರಿಬೇವು ಹಾಕ್ಕೊಳತ್ತೇನೆ ಕಟ್ ಮಾಡಿಕೊಂಡು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳತ್ತೇನೆ. ಆಮೇಲೆ ಟೊಮಾಟೊ, ಉಳ್ಳಾಗಡ್ಡಿ ಏನೈತಲ್ಲ ಅದನ್ನೇನು ಮಾಡ್ತೀನಿ, ಎಲ್ಲ ಮಿಕ್ಸ್ ಮಾಡಿನ ನಾ ಹಾಕ್ಕೊಂಬಿಡ್ತೀನಿ. ಕೊತ್ತಂಬರಿ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಆದ್ರೆ ಕೊತ್ತಂಬರಿ ಹಾಕಿದ್ರೆ ಉಪ್ಪಿಟ್ಟು ಚಲೋ ಆಕತಿ. ಇಲ್ಲಿ ನಾನು ಕೊತ್ತಂಬರಿನ ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಕೊಂಡು ಒಂದು ಸರ್ತಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಇದನ್ನು ಫ್ರೈ ಮಾಡ್ಕೊಳ್ಬೇಕಾದ್ರೂ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಉಪ್ಪು ಹಾಕೋರಿ. ಯಾಕಂದರೆ ಇದು ಸರಿಯಾಗಿ ಬೆಂದ್ಕೋತೈತಿ. ಯಾವುದೇ ಒಂದು ವೆಜಿಟೇಬಲ್ ನೀವು ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ರಿ, ಯಾಕಂದ್ರೆ ಲಘು ಬೇಯ್ತೈತಿ, ಅಡುಗೆನೂ ಲಘು ಆಗ್ತೈತಿ. ಸೊ ಅದಕ್ಕೆ ಈಗ ನೋಡಿರಿ, ನಾ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳತ್ತೀನಿ. ಈಗ ಇಷ್ಟು ಬೆಂದ್ರೆ ಸಾಕು ಉಪ್ಪಿಟ್ಟಿಗೆ. ತೀರ ಹಸಿ ಹಸಿ ಇದ್ದಾಗನ ನೀವು ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಎಣ್ಣೆಗೆ ಇದೆಲ್ಲ ಹಾಕಿದ್ದು ತರಕಾರಿ ಎಲ್ಲ ಬೆಂದ್ಕೊಂಡ ಮ್ಯಾಲೆ ನೀವೇನು ಮಾಡಿರಿ, ನೀರು ಹಾಕ್ರಿ. ನಾನು ಬರೀ ಕಣ್ಣಳತಿ ಮ್ಯಾಲೆನ ನಾನು ನೀರು ಹಾಕ್ಕೊತೀನಿ. ಇಲ್ಲಿ ನಾನು ಯಾವುದೂ ಅಳತೆ ಮಾಡಿ ನೀರು ಹಾಕೊಳಕತ್ತಿಲ್ಲ. 1 ಕಪ್ ರವಾಕ 2 ಕಪ್ ನೀರು ಈ ಥರ ನೀವು ಅಳತೆ ಮಾಡಿ ಹಾಕೊಳ್ಳೋದ್ರಿಂದ ನಿಮ್ಗೆ ಅಳತಿನೂ ಸಿಗ್ತೈತಿ. ನಾನು ಬರೀ ಕಣ್ಣಳತಿ ಮೇಲೆ ಹಾಕೊಳತ್ತೇನೆ, ನಂಗೆ ರೂಢಿ ಐತಲ್ಲ ಮಾಡಿ. ಸೊ ಅದಕ್ಕೆ ಈಗ ನೋಡಿರಿ, ನಾನು ರವೆ ಎಷ್ಟು ತೊಗೊಂಡೀನಿ ಅಷ್ಟು ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗುವಷ್ಟು ನಾನಿಲ್ಲಿ ನೀರು ಹಾಕ್ಕೊಳತ್ತೇನೆ. ಇದಕ್ಕೆ ನಾನು ಒಂಚೂರು ಬೆಲ್ಲ ಹಾಕ್ಕೊಳತ್ತೀನಿ. ಬೆಲ್ಲ ನಿಮ್ಗೆ ಇಷ್ಟ ಇದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಈಗ ನೋಡಿರಿ, ಇದು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಿಂದ ನಾನೇನು ಮಾಡ್ತೀನಿ, ರವಾನ ಎಣ್ಣೆ ಹಾಕಿ ಹುರ್ಕೊಂಡೇನಿ.
ಕುದಿಬೇಕಲ್ಲ.
ನೀವು ಹಂಗನ್ನಾರ ಹುರ್ಕೊಂಡು ಹಾಕ್ಕೋಬೋದು. ಎಣ್ಣೆ ಹಾಕಿ ಹುರಿದ್ರಿಂದ ಏನಾಗ್ತೈತಿ, ಉಪ್ಪಿಟ್ಟು ಉದುರು ಉದುರು ಆಕೈತಿ. ಬೇಕಿದ್ರೆ ಒಂದು ಸರ್ತಿ ಎಣ್ಣೆ ಹಾಕಿ ಹುರಿದು ಉಪ್ಪಿಟ್ಟು ಮಾಡಿ ನೋಡಿರಿ ನೀವು, ಅದು ಟೇಸ್ಟೂ ಬೇರೆ ಆಗ್ತೈತಿ.
ಎಲ್ಲರೂ ಬೀಚ್ ಕಡೆ.
ಆಮೇಲೆ ಒಂದು ಸರ್ತಿ ಏನು ಮಾಡಿರಿ, ಹಂಗೆ ಮಾಡಿನೂ ನೋಡಿರಿ, ಅದ್ರದ್ದು ರುಚಿನ ಡಿಫ್ರೆಂಟ್ ಆಕೈತಿ.
ಇದು ಒಂದು ಸರ್ತಿ ಇಷ್ಟು ಒಂದು ಒಂದು ಕುದಿನಾರ ಕುದಿಸ್ರಿ, ಯಾವ್ದಾರವಾದ್ರೂ. ಹಂಗೆ ಸುಮ್ಮನೆ ಆಫ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಕುದಿ ಕುದ್ದ ಮೇಲೆ ಏನು ಮಾಡಿರಿ, ಅದನ್ನು ಬಾಯಿ ಮುಚ್ಚಿ ಇಟ್ಬಿಡ್ರಿ. ಈಗ ನಾನು ಏನು ಮಾಡ್ತೀನಿ, ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಮ್ಯಾಲೆ ಹಸಿ ಎಣ್ಣೆ ಹಾಕ್ತೀನಿ.
ಇಲ್ಲ ತಂಗಿ.
ಎಣ್ಣೆ ಇಲ್ಲ ತುಪ್ಪ ಹಾಕೋಬೋದು ನೀವು.
ಆಮೇಲೆ ಇವರ ಹಸ್ಬೆಂಡು ಸೌಬಾಜಿ.
ನಾನಿಲ್ಲಿ ಎಣ್ಣೆ ಹಾಕೊಳತ್ತೀನಿ. ಹಾಕಿ ಅದನ್ನೇನು ಮಾಡ್ತೀನಿ, ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಹಾಗೆ ಇಡ್ತೀನಿ.
ಸೌಬಾಜಿ ತಂಗಿ, ಮಗಳು.
ಹಾಗೆ ಇಟ್ಮೇಲೆ ಅದು ಉದುರುದುರಾಗಿ ಬರ್ತೈತಿ. ಈ ಥರ ನೀವು ಒಂದು ಸರ್ತಿ ಉಪ್ಪಿಟ್ಟು ಮಾಡಿ ನೋಡಿರಿ. ಮಾಡಿ ನನಗೆ ಹಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ಹೆಂಗಾತಂತೇಳಿ.
ಫ್ರೆಂಡು
ನನಗೂ ಖುಷಿ ಆಗ್ತೈತಿ. ಇದು ಉಪ್ಪಿಟ್ಟು ಕಾಮನ್ನಾಗಿ ಮಾಡೋರು ಮಾಡ್ತಾರೆ, ಬಟ್ ನಾನು ಹಿಂಗೆ ಮಾಡ್ತೇನೆ. ಇಷ್ಟು ಉದುರುದ್ರಾಗಿ ಆಗೈತಿ. ಅಂದಂಗೆ ನಾನೊಂದು ಇಲ್ಲಿ ಟಿಪ್ಸ್ ಹೇಳಾತೀನಿ. ಕರ್ಬೇವು ಸೊಪ್ಪನ್ನ ನೀಟಾಗಿ ಬಿಡಿಸಿ ಈ ಥರ ಒಂದು ಅರ್ಬಿ ಹೊದಿಸಿ ಡಬ್ಬಿ ಒಳಗೆ ಬಾಯಿ ಮುಚ್ಚಿ ಫ್ರಿಜ್ನಾಗ ಇಡೋದ್ರಿಂದ ಇದನ್ನು 10 ದಿನ ಅಲ್ಲ 15 ದಿನ ಇಟ್ಟರೂ ಇದು ಕೆಡುವುದಿಲ್ಲ, ಕಪ್ಪುನೂ ಆಗೋದಿಲ್ಲ ಕರಿಬೇವು. ಈ ಥರ ಈ ಟ್ರಿಕ್ಸ್ನ ಒಂದು ಸರ್ತಿ ಫಾಲೋ ಮಾಡಿ ನನಗೆ ತಿಳಿಸ್ರಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಸಬ್ಸ್ಕ್ರೈಬು, ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಫಸ್ಟ್ ವಿಡಿಯೋ ನಿಮಗೆ.